Sirsi ತಾಲೂಕಿನ ಮೂಲೆಮನೆ ಕಣಗಲ್ ಮುರುಡು ಶ್ರೀ ಲಕ್ಷ್ಮೀ ನರಸಿಂಹ ದೇವಸ್ಥಾನದ ನೂತನ ಸಭಾಭವನದಲ್ಲಿ ಸ್ಥಳೀಯ ವತನ ಕಲಾಕುಸುಮ ಟ್ರಸ್ಟ್ನವರು ಆಯೋಜಿಸಿದ್ದ ಕಲಾ ಸಂಗಮ ವಿಶೇಷ ಸಂಗೀತ ಕಾರ್ಯಕ್ರಮದಲ್ಲಿ ಗಾಯನ ವಾದನಗಳ ಸಮ್ಮಿಶ್ರಣದೊಂದಿಗೆ ಸೇರಿದ ಕಿಕ್ಕಿರಿದ ಸಂಗೀತಾಭಿಮಾನಿಗಳ ಮನಸೂರೆಗೊಳ್ಳುವಲ್ಲಿ ಯಶಸ್ವಿಯಾಯಿತು. ವತನ ಕಲಾಕುಸುಮದ ಗೋವಿಂದ್ ಹೆಗಡೆ, ರಾಮಚಂದ್ರ ಹೆಗಡೆ ಹಾಗೂ ಲಕ್ಷ್ಮೀ ನರಸಿಂಹ ದೇವಸ್ಥಾನ ಟ್ರಸ್ಟ್ನ ಎಂಜಿ ಹೆಗಡೆ ಹುಲಿಮನೆ ಮತ್ತು ಲಕ್ಷ್ಮೀ ನರಸಿಂಹ ಗ್ರಾಮಾಭಿವೃದ್ಧಿಯ ಉಮೇಶ್ ಭಟ್ ವರ್ಗಾಸರ್, ವಿದ್ವಾನ್ ಪರಮೇಶ್ವರ್ ಭಟ್ ಪುಟ್ಟನ್ಮನೆ, ಪಂಡಿತ್ ಎಂಪಿ ಹೆಗಡೆ ಪಡಿಗೇರಿ ಅವರು ದೀಪ ಪ್ರಜ್ವಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಶುಭ ಹಾರೈಸಿದರು. ಇದೇ ಸಂದರ್ಭದಲ್ಲಿ ಇತ್ತೀಚೆಗೆ ನಿಧನರಾದ ಸ್ವಾತಂತ್ರ್ಯ ಹೋರಾಟಗಾರ ಕಾಶಿನಾಥ್ ಮೂಡಿ ಅವರ ದಿವ್ಯಾತ್ಮಕ್ಕೆ ಶಾಂತಿ ಕೋರಿ ಒಂದು ನಿಮಿಷದ ಮೌನಾಚರಣೆ ನಡೆಸಿ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ನಂತರ ಆರಂಭಗೊಂಡ ಸಂಗೀತ ಕಾರ್ಯಕ್ರಮದ ಮೊದಲ ಭಾಗವಾಗಿ ಸಾಕ್ಷಿ ಭಟ್ ವರ್ಗಾಸರ್ ತನ್ನ ಗಾಯನ ನಡೆಸಿಕೊಟ್ಟರು. ತಬಲಾದಲ್ಲಿ ಅಭಯ್ ಶಾಸ್ತ್ರಿ, ಹಾರ್ಮೋನಿಯಂನಲ್ಲಿ ಕಾವ್ಯ ಹೆಗ್ಡೆ ಹುಳುಗೋಳ್ ಸಾಥ್ ನೀಡಿದರು. ಯುವ ಪ್ರತಿಭೆಗಳಿಗೆ ರೂಪಾ ಹೆಗ್ಡೆ, ಚಂಪಕಾ ಹೆಗ್ಡೆ ಗೌರವ ಸಮರ್ಪಣೆ ಮಾಡಿದರು. ಸಂಗೀತದ ನಡುವೆ ಆಯೋಜಿಸಲಾಗಿದ್ದ ವಿಶೇಷ ಉಪನ್ಯಾಸ ಕಾರ್ಯಕ್ರಮದಲ್ಲಿ ವಿದ್ವಾನ್ ಪರಮೇಶ್ವರ್ ಭಟ್ ಪುಟ್ಟನ್ಮನೆ ಅವರು ಬದುಕು ಹಾಗೂ ಸಂಗೀತದ ಮಹತ್ವದ ಕುರಿತು ವಿವರಿಸಿದರು.
ಗಣ ಗಣ ನೀಲ ಕುಟಿಲ ಕುಂತಳ ತ್ರಿಭುವನ ಪಾಲ, ಕುಟಿಲ ಕುಂತಳ ತ್ರಿಭುವನ ಪಾಲ, ಸಾಯಿ ಗೋಪಾಲ ಗಣ ಗಣ ನೀಲ ಸಾಯಿ ಗೋಪಾಲ. ಆ ಆ
ತದನಂತರ ನಡೆದ ಹಾರ್ಮೋನಿಯಂ ಸೋಲೋದಲ್ಲಿ ಅಜಯ್ ಹೆಗಡೆ ವರ್ಗಾಸರ್ ತಮ್ಮ ಸೋಲೋ ನಡೆಸಿಕೊಡುತ್ತಾ ಹಾರ್ಮೋನಿಯಂ ವಾದಕ ವಿದ್ವಾನ್ ಗೌರೀಶ್ ಯಾಜಿಯವರು ಕಂಪೋಸ್ ಮಾಡಿದ ರಾಗಗಳನ್ನು ಸೊಗಸಾಗಿ ನುಡಿಸಿ ಕರತಾಡನಕ್ಕೆ ಭಾಜನರಾದರು. ಇದೇ ಸಂದರ್ಭದಲ್ಲಿ ತಬಲಾದಲ್ಲಿ ಅಕ್ಷಯ್ ಭಟ್ ಅಂಸಳ್ಳಿ, ತಂಬೂರಾದಲ್ಲಿ ಅನಂತಮೂರ್ತಿ ಭಟ್ ಸಹಕರಿಸಿದರು. ಶಾಲಿನಿ ಹೆಗಡೆ, ಸರೋಜಾ ಹೆಗಡೆ ಗೌರವಿಸಿದರು. ಕಲಾ ಸಂಗಮದ ಕೊನೆಯ ಕಾರ್ಯಕ್ರಮವಾಗಿ ಏರ್ಪಡಿಸಿದ್ದ ಗಾಯನದಲ್ಲಿ ಜಿಲ್ಲೆಯ ಹಿರಿಯ ಸಂಗೀತ ಕಲಾವಿದೆ, ಕರ್ನಾಟಕ ಕಲಾಶ್ರೀ ಪುರಸ್ಕೃತರಾದ ಪಂಡಿತ್ ಎಂಪಿ ಹೆಗಡೆ ಪಡಿಗೇರೆ ತಮ್ಮ ಸಂಗೀತ ಕಚೇರಿ ನಡೆಸಿಕೊಡುತ್ತಾ ಆರಂಭಿಕವಾಗಿ ರಾಗ ಕೇದಾರನಲ್ಲಿ ವಿಸ್ತಾರವಾಗಿ ಹಾಡಿದರು.
ಸಾಯಿ ಗೋಪಾಲ ಗಣ ಗಣ ಸಾಯಿ ಗೋಪಾಲ ಘನ ಘನ ನೀಲ ಕುಟಿಲ ಕುಂತಳ ತ್ರಿಭುವನ ಪಾಲ ಕುಟಿಲ ಕುಂತಳ ತ್ರಿಭುವನ ಪಾಲ ಕುಟಿಲ ಕುಂತಳ ತ್ರಿಭುವನ ಪಾಲ ಕುಟಿಲ ಕುಂತಳ ತ್ರಿಭುವನ ಪಾಲ ಸಾಯಿ ಗೋಪಾಲ ಘನ ಘನ ನೀಲ ಕುಟಿಲ ಕುಂತಳ ತ್ರಿಭುವನ ಪಾಲ.
ನಂತರ ರಾಗ ಜೋಗ್ ಕಂಸದಲ್ಲಿ ಛೋಟಾ ಖ್ಯಾಲ್ ಪ್ರಸ್ತುತಗೊಳಿಸಿದರು. ಅಪೇಕ್ಷೆಯ ಮೇರೆಗೆ ಬಂದ ಸಾಯಿ ಭಜನಾ, ದತ್ತ ಭಜನಾ ಸೊಗಸಾಗಿ ಹಾಡಿ ಪ್ರೇಕ್ಷಕ ಗ್ಯಾಲರಿಯ ಮನತುಂಬಿದ ಕರತಾಡನಕ್ಕೆ ಭಾಜನರಾದರು. ಕೊನೆಯಲ್ಲಿ ರಾಗ ಭೈರವಿಯೊಂದಿಗೆ ಕಲಾ ಸಂಗಮ ಕಾರ್ಯಕ್ರಮವನ್ನು ಸಮಾಪ್ತಿಗೊಳಿಸಿದರು. ಪಡಿಗೇರಿ ಅವರ ಗಾನಕ್ಕೆ ಸಂವಾದಿನಿಯಲ್ಲಿ ಭರತ್ ಹೆಗಡೆ ಹೆಬ್ಬಲಸು, ತಬಲಾದಲ್ಲಿ ಅಕ್ಷಯ್ ಭಟ್ ಅಂಸಳ್ಳಿ, ಹಿನ್ನೆಲೆ ಸಹಗಾನ ಮತ್ತು ತಾನ್ಪುರದಲ್ಲಿ ಪ್ರಜ್ವಲ್ ಮತ್ತು ರಾಜು ಡೊಂಬೆ ಹಾಗೂ ತಾಳದಲ್ಲಿ ಮತ್ತಿಘಟ್ಟ ಅನಂತಮೂರ್ತಿ ಸಾಥ್ ನೀಡಿದರು. ಊರಿನ ಹಿರಿಯರಾದ ಗೋವಿಂದ್ ಹೆಗಡೆ ಹಾಗೂ ರಾಮಚಂದ್ರ ಹೆಗಡೆ ಕಲಾವಿದರಿಗೆ ಗೌರವಿಸಿದರು. ವತನ ಕಲಾಕುಸುಮದ ಭೂಮಿಕಾ ಮನು ಹೆಗಡೆ ಪ್ರಾಸ್ತಾವಿಕ ಮಾತನಾಡಿ ಸ್ವಾಗತಿಸಿದರೆ ಗಿರಿಧರ್ ಕಬ್ನಳ್ಳಿ ಸಮರ್ಥವಾಗಿ ಕಾರ್ಯಕ್ರಮವನ್ನು ನಿರೂಪಿಸಿದರು. ಸಂಘಟನೆಯ ಮುಖ್ಯಸ್ಥ ಮನು ಹೆಗಡೆ ಪುಟ್ಟನ್ಮನೆ ವಂದಿಸಿದರು. Nudisiri news desk, Honnavar.